ನಮಸ್ಕಾರ. ನಮ್ಮ ಎಲ್ಲಾ ತಂದೆ ತಾಯಿಗಳಿಗೂ ನಮಸ್ಕಾರ. ಒಂದೊಡಿಕೆ ಸಾಸ್ಲಿಂದ ಎರಡು ವರ್ಷ ಮೂರು ತಿಂಗಳಾಗಿದೆ ಇಲ್ಲಿಗೆ ಬರ್ತಾ ಇದ್ದೀನಿ. ನನಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸ್ಟ್ರೋಕ್ ಆಯ್ತು. ಸ್ಟ್ರೋಕ್ ಆಗಿ ಕೊರೋನಾ ಎರಡನೇ ಅಲೆಯಲ್ಲಿ ಕೊರೋನಾ ಆಯ್ತು. ಕೊರೋನಾ ಆಗಿ ಬೇಕಾದಷ್ಟು ಆಸ್ಪತ್ರೆ ಎಲ್ಲ ಮುಗಿಸ್ದೆ, ಒಂದ್ ಐದಾರು ಲಕ್ಷ ಕಳ್ಕೊಂಬಂದೆ. ಫೋರ್ಟಿಸು, ಅದು ಬೆಂಗಳೂರಾಗಿರೋ ನ್ಯೂರೋ ಸೆಂಟ್ರು, ಇಲ್ಲಿರೋ ನ್ಯೂರೋ ಸೆಂಟ್ರು, ಶೇಷಾದ್ರಿ ಡಾಕ್ಟ್ರು, ವಿನಾಯಕ ಆಸ್ಪತ್ರೆ, ಗೌರ್ಮೆಂಟ್ ಆಸ್ಪತ್ರೆ, ಆರ್ನಹಳ್ಳಿ, ಮದ್ದೂರು, ಪೆರ್ವರ್ ಮೇಲೂ ಎಲ್ಲಾ ಮುಗಿಸಿದ್ರು ನನಗೆ ಡಿ ವಿಟಮಿನ್ ಕೊರತೆ ಆಗಿತ್ತು. ಅದನ್ನ ಡಾಕ್ಟ್ರು ಕೂಡ ಕಂಡುಹಿಡಿಯಕ್ಕಾಗ್ಲಿಲ್ಲ. ನಾನು ಇದು ಸೆರಾಕೆ ನನಗೆ ಗೊತ್ತಿಲ್ಲ, ಹಿಂಗೆ ಯಾರೋ ಮಾತಾಡ್ತಿದ್ರು, ಹಿಂಗೆ ತಿಳ್ಕೊಂಡ್ ತಿಳ್ಕೊಂಡ್ ಬಂದೆ. ಕೋಲೂರ್ ಕಂಡೆ ಬಂದೆ, ಅವಾಗ ಬಿದ್ದೋಗ್ಬಿಟ್ಟಿದ್ದೆ ನಾನು ಎರಡು ವರ್ಷದಿಂದ. ಕೋಲೂರ್ ಕಂಡೆ ಬಂದು ಥೆರಪಿ ಮಾಡಿದೆ. ಒಂದು ಮೂರ್ ತಿಂಗಳು ಈ ಕಡೆಗೂ ಬರಕ್ಕಾಗ್ಲಿಲ್ಲ. ಆದ್ರೂನು ಅಲ್ಲಿ ಕೂತ್ಕೊಂಡು ಏನೋ ಸಲಹೆ ಕೊಟ್ರು, ನಮ್ಮ ಬರಕ್ಕಾಗಲ್ಲ ಅಂತ ತಿಳ್ಕೊಂಡ್ರು, ಅವ್ರ ಪಾಠ ಅವ್ರ ಪಾಠ ಮಾಡ್ಕೊಂಡ್ರು ಹೋಗೋರು. ನನಗೆ ಮೂರ್ ತಿಂಗಳು ಆದ್ಮೇಲೆ ಸ್ವಲ್ಪ ಓಡಾಡಂಗಾಗಿ ಸ್ಪೆಷಲ್ ಥೆರಪಿಗೆ ಹೋಗಿ ಎಲ್ಲ ಅನುಭವ ಪಟ್ಟೆ. ಇದು ನ್ಯಾಚುರಲ್ ಥೆರಪಿ ಮಾಡ್ಬೋದು. ನನಗೆ ಮೆಡಿಸಿನ್ ನೀಡಿರ್ಲಿಲ್ಲ, ರಿಯಾಕ್ಟ್ ಆಯ್ತು. ಮೆಡಿಸಿನ್ ತಗೊಂಡ್ ತಗೊಂಡು ನೂರ ಮೂರ್ ಕೆಜಿಗೆ ಹೋಗಿದ್ದೆ ಅಂತ ವೆಯ್ಟ್ ಲಾಸ್ ಇವತ್ತು ತೊಂಬತ್ತೊಂದು ಪಾಯಿಂಟ್ ಐದಕ್ಕೆ ಬಂದಿದೆ. ಈಗ ಇಳಿಸಿದ್ದೀನಿ ಹತ್ತು ಕೆಜಿ. ಮೊದಲನೇದಾಗಿ ಮೊದಲನೇದಾಗಿ ನಿಮ್ಗೆ ಬಿ ಪಿ ಶುಗರ್ ಕಮ್ಮಿ ಆಗುತ್ತೆ. ಬಿ ಪಿ ಶುಗರ್ ನಲವತ್ತು ದಿವಸದಲ್ಲಿ, ನಲವತ್ತೈದು ದಿವಸದಲ್ಲಿ ನಿಮಗೆ ರಿಸಲ್ಟ್ ಸಿಕ್ಕೋಗುತ್ತೆ. ನಾರ್ಮಲ್ ಬಂದು ನಿಂತ್ಕೊಂಡ್ಬಿಡುತ್ತೆ. ಇನ್ನೂರ ಐವತ್ತಿರ್ಲಿ, ಮುನ್ನೂರ ಇರ್ಲಿ, ನಾನ್ನೂರ ಇರ್ಲಿ. ಏನ್ ಅನುಭವ ಅಂದ್ರೆ ಆ ಜೇಡಾ ವಾಟರ್ ಅನುಭವ. ಆ ವಾಟರ್ ಕುಡಿದು ಹದಿನೈದು ದಿವಸ ಸ್ಪೆಷಲ್ ಥೆರಪಿ ಮಾಡಿದ ತಕ್ಷಣ ನಿಮ್ ಸೆಕೆಂಡ್ ಇಯರ್ ಕೆಟ್ಟಂಶ ಎಲ್ಲ ಹೋದ ತಕ್ಷಣ ನಿಮ್ಗೆ ಅದ್ರ ಅನುಭವ ಬರುತ್ತೆ. ನಲವತ್ತು ಆಮೇಲೆ ರಕ್ತ ಶುದ್ಧೀಕರಣ ಸ್ಟಾರ್ಟ್ ಆಗುತ್ತೆ. ಮೂರ್ ತಿಂಗಳಾದ ನಂತರ ರಕ್ತ ಶುದ್ಧೀಕರಣ ಆಗಿ ಮೈಯೆಲ್ಲ ಹರಿಯುತ್ತೆ. ಎಲ್ಲಾನ ಸ್ಟ್ರಕ್ ಆಗಿದ್ರೆ ಆ ಜೇಡ ಹಿಟ್ಟು ಹಿಟ್ಟು ಕೊಡ್ತಾರಲ್ಲ, ಅದರಿಂದ ನಿಮ್ಗೆ ಶರೀರದಲ್ಲಿ ರಕ್ತ ಎಲ್ಲ ಕ್ಲೀನ್ ಆಗಿ ಹರಿಯಿ ಹರಿಯುತ್ತೆ. ನನಗೆ ದೇಹದಲ್ಲಿ ತೊಂಬತ್ ಪರ್ಸೆಂಟ್ ರಕ್ತ ಕೆಟ್ಟೋಗಿತ್ತು. ಇನ್ನು ಹತ್ತು ಪರ್ಸೆಂಟ್ ಕೆಟ್ಟೋಗಿದ್ರೆ ನೋಡ್ಕೊಂಡಿದ್ರೆ ಕ್ಯಾನ್ಸರ್ ರೋಗಿ ಆಗಿವ್ ನಾನು. ಅಂತನ್ನ ಈ ಸೆರಾ ಕೇರ್ ಸೆಂಟರ್ ಇವತ್ತು ಬರೀ ಹದಿನೈದು ಪರ್ಸೆಂಟಿಗೆ ತಂದು ನಿಲ್ಸಿದೆ ನಾರ್ಮಲ್ ಆಗಿ. ರಕ್ತ ಶುದ್ಧೀಕರಣ ಆಯ್ತು. ಮೂರನೇದಾಗಿ ತಲೆನೋವು ಎಡಬಿಡದೆ ಬರ್ತಿತ್ತು, ತಲೆನೋವು ಹೊರಟೋಯ್ತು, ಕಂಪ್ಲೀಟ್ ಹೊರಟೋಯ್ತು. ಗ್ಯಾಸ್ಟ್ರಿಕ್ ಇತ್ತು, ಗ್ಯಾಸ್ಟ್ರಿಕ್ ಹೋಯ್ತು. ಇವತ್ತು ಏನಿಲ್ಲ, ಸ್ವಲ್ಪ ನೋವಿನ ಸಮಸ್ಯೆ ಒಂದ್ ಆರು ತಿಂಗಳೊಳಗಡೆ ಕಮ್ಮಿ ಆಗುತ್ತೆ, ಸಡನ್ ಆಗಿ ಕಮ್ಮಿ ಆಗಲ್ಲ. ಇದೆಲ್ಲ ಮ- ಮ- ಮಾಮೂಲಿ ಎಲ್ಲ ಹೋಗಿದೆ. ಕಾಯಿಲೆ ಸಂಪೂರ್ಣವಾಗಿ ಹೋಗ್ತಾ ಇದೆ. First stage, second stage cancer ಇದ್ರು ಕ್ಯಾನ್ಸರ್ ಇದ್ರು ಕೂಡ ಸಹ ಹೋಗುತ್ತಿಲ್ಲಿ. ಅಂದ್ರೆ ಇದು ಜಡ ಮ್ಯಾಟು ಬಹಳ ಒಳ್ಳೇದು. ಇವತ್ತು ನನಗೆ ಕೆಲಸ ಮಾಡಕ್ಕೂ ಶಕ್ತಿ ಇರ್ಲಿಲ್ಲ, ಎರಡು ವರ್ಷದಿಂದ ಬಿದ್ದೋಗಿದ್ದೆ. ಬಿದ್ದೋಗಿರ್ತಕ್ಕಂಥ ವ್ಯಕ್ತಿನ ಈ ಸೆರಾಕೇರ್ ಸೆಂಟ್ರು ಇವತ್ತು ನಾರ್ಮಲ್ ಆಗಿ ಕೆಲಸ ಮಾಡಂಗೆ ನಿಲ್ಸಿದೆ ನನ್ನ. ಇವತ್ತು ಪ್ಯಾಂಟ್ ಹಾಕಕ್ ಶಕ್ತಿ ಇರ್ಲಿಲ್ಲ ನನಗೆ, ಒಂದ್ ಹಳೆ ಪಂಚೆ ಉಟ್ಕೊಂಬರೀನಿ. ನಮ್ಮ ಹುಡುಗರು ಎಲ್ಲ ಸಖತ್ ಕಷ್ಟಪಟ್ಟಿದ್ದಾರೆ ನನಗೋಸ್ಕರ, ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಆದ್ರೆ ನ- ಇದನ್ನ ನಂಬಿಕೆ ಇಟ್ಟು ಸೆರಾಕೇರ್ ಮಾಡ್ಬೇಕು. ಸೆರಾಕೇರ್ ಬಹಳ ಒಳ್ಳೇದು, ಪ್ರತಿಯೊಂದಕ್ಕೂ ಬಹಳ ಒಳ್ಳೆ. ಏನೋ ಉದಾಸೀನ ಮಾಡಬಾರ್ದು. ಏನಕ್ಕೋ ಟೈಮ್ ಕಳೆಯ ಬೆಲೆ ಇಲ್ಲ. ನಾನು ಇಲ್ಲಿಗೆ ನಾಲ್ಕು ವರ್ಷ ಕಳೆದಿದ್ದೆ. ಭಗವಂತನ ದಯದಿಂದ ನಾಲ್ಕು ವರ್ಷ ನಷ್ಟ ಅರ್ಧ ನಷ್ಟವನ್ನ ಒಂದೇ ವರ್ಷದಲ್ಲಿ ದುಡ್ದಿದ್ದೀನಿ. ನನಗೆ ಶಕ್ತಿ ಬಂದು ಡಿ ವಿಟಮಿನ್ ಕೊರತೆ ಆಗಿತ್ತು ನನಗೆ. ಡಿ ವಿಟಮಿನ್ ಕೊರತೆ ಬಂದು ಓಡಾಡಕ್ ಶಕ್ತಿ ಬಂತಲ್ಲ. ಇವತ್ತು ಲೇಬರ್ ಸಮಸ್ಯೆ ಇದೆ, ವ್ಯವಸಾಯ ಲೇಬರ್ ರೇಷ್ಮೆ ಎಲ್ಲ ಇದೆ, ತೋಟ ಇದೆ, ನೋಡೋರಿಲ್ಲ. ಲೇಬರ್ ಸಮಸ್ಯೆ, ನಾನ್ನೂರು ಐನೂರು ಕೇಳ್ತಾರೆ, ಮೂರ್ ಅವರ್ ಕರೆಂಟ್ ಕೊಡೋದು. ಇದನ್ನೆಲ್ಲ ನಾನು ಗುರಿ ಇಟ್ಕೊಂಡು ನಾನು ಬದುಕಿ ಇವತ್ತು ನಾನು ನೆಲೆ ನಿಂತ್ಕೋಬೇಕು ಅಂತ ಹೇಳಿ ಸೆರಾಕೇರ್ ನಮ್ ಬಂದೆ. ಇವತ್ತು ನಾನು ಉದ್ಧಾರ ಮಾಡ್ತೀವಿ ಸೆರಾಕೇರ್ ಸಂಸ್ಥೆ.
ಅಪ್ಪ, ಸೆರಾಕೇರ್ ಬಂದಾದ್ಮೇಲೆ ಸೆರಾಕೇರ್ಗೆ ಎಷ್ಟು ದುಡ್ಡು ಕಟ್ಟಿದೀರಾ?
ಚಾರಾಕೆರೆಗೆ ಒಂದು ಒಂದೂವರೆ ಲಕ್ಷ ಮ್ಯಾಟು ಎಲ್ಲ ತಗೊಂಡೋಗಿದ್ದೀನಿ ಅಷ್ಟೇ. ಫೀಸ್ ಏನ್ ಕಟ್ಟಿಲ್ಲ, ನನಗೆ ಅನುಕೂಲ ಬೇಕು, ಮ್ಯಾಟ್ ತಗೊಂಡೋಗಿದ್ದೀನಿ.
ನಿಮ್ಗೆ ಅನುಕೂಲಕ್ಕೋಸ್ಕರ ತಗೊಂಡೋಗಿದ್ದೀರಾ?
ಈ- ಹೌದು. ಹೌದು, ಅನುಕೂಲ ಅಂದ್ರೆ ಇಲ್ಲಿ ನಲ್ವತ್ತು ನಿಮಿಷ ಥೆರಪಿ ಸಾಲಲ್ಲ, ನಾನು ಬೇಗ ಬೇಗ ಎದ್ದೊಳ್ಬೇಕು, ಜೀವನದಲ್ಲಿ ಒಬ್ಬ ಮನುಷ್ಯ ಆಗ್ಬೇಕು ಅಂತ ಗುರಿ ಇಟ್ಕೊಂಡು ಇಲ್ಲಿ ಇರ್ತಕ್ಕಂಥ ಪ್ರಾಡಕ್ಟ್ ಒಂದ್ ಎರಡು ಮೂರು ತಗೊಂಡೋಗಿದ್ದೀನಿ ಅಂತ ನಾನು ಹೇಳ್ತೀನಿ ತಂದೆ ತಾಯಿಗಳು.
ನಮ್ ಥೆರಪಿಯಿಂದ ಏನಾದ್ರು ಸೈಡ್ ಎಫೆಕ್ಟ್ ಆಗಿದ್ಯಪ್ಪ?
ಏನು ಸೈಡ್ ಎಫೆಕ್ಟ್ ಇಲ್ಲ. ಇವತ್ತು ನ್ಯಾ- ಇವತ್ತು ಕ್ಲೀನ್ ಆಗಿ ಇದ್ದೀನಿ, ಆರೋಗ್ಯವಾಗಿದ್ದೀನಿ. ಸೆಕೆಂಡ್ ಇಯರ್ ಮುಖ್ಯಣ ಎಲ್ಲ ಕೆಟ್ಟಂಶನೆಲ್ಲ ತೆಗೆದಾಕಿದ್ದೆ. ಹೊಟ್ಟೆ ಸಿಕ್ಕಾಬಟ್ಟೆ ಬಂದಿತ್ತು, ಎಲ್ಲ ಹೋಯ್ತು. ಇವತ್ತು ನಾರ್ಮಲ್ ಮನುಷ್ಯನಾಗಿ ಈ ಸೆರಾ ಕೇರ್ ಸೆಂಟರ್ ನಿಲ್ಸಿದೆ ಅಂತ ಹೇಳಿ.
Thank you.